ಹಾಯ್ ಹಲೋ, ನಮ್ಮೂರು ಯೂಟ್ಯೂಬ್ ಚಾನಲ್ಗೆ ತಮಗೆಲ್ಲರಿಗೂ ಸ್ವಾಗತ ಸುಸ್ವಾಗತ. ಇವತ್ತಿನ ಅಧಿವೇಶನದಲ್ಲಿ CBSE ICSE IB ಶಾಲೆಗಳಲ್ಲಿ ಕನ್ನಡ ಕಡ್ಡಾಯ, ಕರ್ನಾಟಕ ಸರ್ಕಾರ ಆದೇಶ. ಅದಕ್ಕಿಂತ ಪೂರ್ವದಲ್ಲಿ ನೀವು ಕೇಂದ್ರೀಯ ಪಠ್ಯ ಕನ್ನಡ ವಿದ್ಯಾರ್ಥಿಗಳಿಗಾಗಿ CBSE Kannada ವ್ಯಾಕರಣ ಸಿಂಗಾರ ಹೊಚ್ಚ ಹೊಸದಾಗಿ ಸಿದ್ಧಪಡಿಸಿರುವಂಥ ಏಕೈಕ ಪುಸ್ತಕ ಇದಾಗಿರುತ್ತದೆ. ಕಳೆದ ವರ್ಷ 10ನೇ ತರಗತಿಯಲ್ಲಿ ವಿದ್ಯಾರ್ಥಿಗಳಿಗೆ 100ಕ್ಕೆ 100 ಅಂಕವನ್ನು ತಂದುಕೊಟ್ಟಿರುವ ಏಕೈಕ ಪುಸ್ತಕ ಇದಾಗಿರುತ್ತದೆ. ಹಾಗಾಗಿ ಪುಸ್ತಕಕ್ಕಾಗಿ ಸಂಪರ್ಕಿಸಿ. ಪ್ರಕಾಶಕರು ಶಾರದಾ ಪ್ರಕಾಶನ, ಬೆಂಗಳೂರು 560094. ಮೊಬೈಲ್ ಸಂಖ್ಯೆ 9741616955. ಈ ನಂಬರ್ಗೆ ಸಂಪರ್ಕಿಸಿದರೆ ಪುಸ್ತಕ ನೇರವಾಗಿ ನಿಮ್ಮದಾಗಿರುತ್ತದೆ ಅಂತ ಹೇಳ್ತಾ ಇವತ್ತಿನ ಒಂದು ಸಂಚಿಕೆಯಲ್ಲಿ CBSE ಶಾಲೆ ಮಕ್ಕಳಿಗೆ ಕನ್ನಡ ಕಡ್ಡಾಯ. ಈ ಹಿಂದೆ ಕೇಂದ್ರೀಯ ಪಠ್ಯಕ್ರಮದ ಶಾಲೆಗಳಲ್ಲಿ ಕನ್ನಡವನ್ನು ಪ್ರಥಮ ಅಥವಾ ದ್ವಿತೀಯ ಭಾಷೆಯಾಗಿಯೇ ಬೋಧಿಸಬೇಕೆಂಬ ನಿಯಮ ಇತ್ತಾದರೂ ಇದನ್ನು ತಿದ್ದುಪಡಿ ಮಾಡಿ ದ್ವಿತೀಯ ಅಥವಾ ತೃತೀಯ ಭಾಷೆಯಾಗಿ ಬೋಧಿಸಲು ಕರಡು ನಿಯಮಾವಳಿ ರೂಪಿಸಿ 2022ರ ಮೇ 13ರಂದು ಅಧಿಸೂಚನೆ ಹೊರಡಿಸಲಾಗಿತ್ತು. ಇದಕ್ಕೆ ರಾಜ್ಯದ ಎಲ್ಲ ಕನ್ನಡಪರ ಸಂಘಟನೆಗಳು, ಸಾಹಿತಿಗಳು, ಶಿಕ್ಷಣ ತಜ್ಞರು, ಕನ್ನಡ ಅಭಿವೃದ್ಧಿ ಪ್ರಾಧ್ಯಾಪಕರು, ಕನ್ನಡ ಸಾಹಿತ್ಯ ಪರಿಷತ್ತು ಹೀಗೆ ಎಲ್ಲ ಕಡೆಯಿಂದಲೂ ತೀವ್ರ ವಿರೋಧ ವ್ಯಕ್ತವಾಗಿತ್ತು. ಬಳಿಕ ಮತ್ತೆ ಈ ನಿಯಮಾವಳಿಗೆ ತಿದ್ದುಪಡಿ ಮಾಡಿ ಕನ್ನಡವನ್ನು ಪ್ರಥಮ ಹಾಗೂ ದ್ವಿತೀಯ ಭಾಷೆಯನ್ನಾಗಿ ಮಾಡಲು ಕಳೆದ ವರ್ಷದ ಮಾರ್ಚಿನಲ್ಲಿ ಹೊಸ ಕರಡು ನಿಯಮಾವಳಿ ಪ್ರಕಟಿಸಿತ್ತು. ಮತ್ತೆ ಆಕ್ಷೇಪಣೆಗೆ ಅವಕಾಶ ನೀಡಲಾಗಿತ್ತು. ಇದಕ್ಕೆ ಯಾವುದೇ ಆಕ್ಷೇಪಗಳು ಬಾರದ ಹಿನ್ನೆಲೆಯಲ್ಲಿ ಮೊದಲಿನಂತೆಯೇ ಪ್ರಥಮ ಅಥವಾ ದ್ವಿತೀಯ ಭಾಷೆಯಾಗಿ ಕನ್ನಡವನ್ನು ಕಲಿಸಬೇಕೆಂದು ಅಧಿಕೃತ ರಾಜ್ಯ ಪತ್ರ ಹೊರಡಿಸಲಾಗಿದೆ ಎಂದು ಶಿಕ್ಷಣ ಇಲಾಖೆಯ ಅಧಿಕಾರಿಗಳು ತಿಳಿಸಿದ್ದಾರೆ. ನಾನು ಕೂಡ ಈಗಾಗಲೇ ಕಳೆದ ವಾರದಲ್ಲಿ ಒಂದು ವಿಡಿಯೋವನ್ನು ಬಿಟ್ಟಿದ್ದೆ. ಯಾಕೆಂದರೆ ಕೆಲವು ಶಾಲೆಗಳಲ್ಲಿ, CBSE ಶಾಲೆಗಳಲ್ಲಿ ನಾನು ವಿಸಿಟ್ ಕೊಟ್ಟಂತ ಸಂದರ್ಭದಲ್ಲಿ ಕನ್ನಡ ಇಲ್ಲ ನಮ್ಮಲ್ಲಿ ಅಂತ ನನಗೆ ಹೇಳಿ ಕಳಿಸಿದ್ರು. ಹಾಗಾಗಿ ನನಗೂ ಕೂಡ ಬೇಸರವಾಗಿ ನಾನೊಂದು ವಿಡಿಯೋವನ್ನು ಮಾಡಿದ್ದೆ. ಕಂಪಲ್ಸರಿ ಕನ್ನಡ ಬರಬೇಕು, ಕಡ್ಡಾಯ ಕನ್ನಡ ಆಗಬೇಕು ಅನ್ನೋದು ಒಂದು ವಾದವನ್ನು ವ್ಯಕ್ತಪಡಿಸಿದ್ದೆ. ಹಾಗಾಗಿ ನಿಮ್ಮದು ಯಾವುದೇ ಶಾಲೆ ಇರಬಹುದು, CBSE, ICSE, IB ಯಾವುದೇ ಶಾಲೆಗಳಿರಬಹುದು, ಖಂಡಿತವಾಗಿ ನಾನು ಹೇಳ್ತೇನೆ CBSE, ICSE ಮತ್ತು ಅಂತಾರಾಷ್ಟ್ರೀಯ ಮಂಡಳಿ IB ಸೇರಿದಂತೆ ಕೇಂದ್ರೀಯ ಪಠ್ಯಕ್ರಮದ ರಾಜ್ಯದ ಎಲ್ಲ ಖಾಸಗಿ ಶಾಲೆಗಳಲ್ಲಿ ಕನ್ನಡವನ್ನು ಪ್ರಥಮ ಮತ್ತು ದ್ವಿತೀಯ ಭಾಷೆಯಾಗಿ ಬೋಧಿಸುವುದನ್ನು ಕಡ್ಡಾಯಗೊಳಿಸಿ ನಿಯಮಾವಳಿಗೆ ತಿದ್ದುಪಡಿ ತಂದ ರಾಜ್ಯ ಸರ್ಕಾರ ರಾಜ್ಯಪತ್ರ ಹೊರಡಿಸಿದೆ. ದಯವಿಟ್ಟು ಈಗಲಾದರೂ ಕೂಡ ನೀವು ಇದನ್ನು ಗಮನಿಸಿ, ಈ ಬರುವ ಜುಲೈ ತಿಂಗಳದಿಂದಲೇ ಪ್ರಾರಂಭಿಸಿ ಅಂತ ನಾನು ಕೂಡ ಹೇಳ್ತಾ ಇದ್ದೀನಿ. ಅನೇಕ IB ಶಾಲೆಗಳಲ್ಲೆಲ್ಲ ಕನ್ನಡ ಇಲ್ಲವೇ ಇಲ್ಲ. ಅಲ್ಲಿ 5ನೇ ತರಗತಿವರೆಗೂ ಮಾತ್ರ ಕನ್ನಡ ಮಾಡ್ತಾ ಇದ್ದೀರಾ, ಆ ನಂತರ ಕನ್ನಡ ಇಲ್ಲ. ಅದರಲ್ಲಿ ಕೂಡ ನೀವು ಥರ್ಡ್ ಲ್ಯಾಂಗ್ವೇಜ್, ತೃತೀಯ ಭಾಷೆ ಖಾಸಗಿ ಪುಸ್ತಕಗಳನ್ನು ಇಟ್ಟುಕೊಂಡಿದ್ದೀರಾ. ದಯವಿಟ್ಟು ಕರ್ನಾಟಕದ ಕನ್ನಡ ಕರ್ನಾಟಕ ಸರ್ಕಾರದ ಪುಸ್ತಕವನ್ನು ಇಟ್ಟುಕೊಳ್ಳಿ. ಖಾಸಗಿ ಶಾಲೆಯ ಪುಸ್ತಕಗಳಿಗೆ ಅವಕಾಶ ಕೊಡಬೇಡಿ. ಯಾಕಂದರೆ ಕರ್ನಾಟಕದಲ್ಲಿ ಕನ್ನಡ ಬಹಳ ಮುಖ್ಯ. ನೀವು ಅನ್ಯ ಭಾಷೆಗಳನ್ನು ಪ್ರೀತಿಸಿ, ನಮಗೇನು ಬೇಸರ ಇಲ್ಲ. ಆದರೆ ನಮ್ಮ ಭಾಷೆಗೆ ಹೆಚ್ಚು ಅವಕಾಶ ಕೊಡಿ. ಕರ್ನಾಟಕದಲ್ಲಿ ಕನ್ನಡವೇ ಬಹಳ ಮುಖ್ಯ. ನಿಮಗೆ ಯಾವುದೇ ಹಿಂದಿ, ಸಂಸ್ಕೃತ, ಫ್ರೆಂಚ್ ಯಾವುದೇ ಭಾಷೆಯನ್ನು ನೀವು ಅದನ್ನು ಸೆಕೆಂಡ್ ಆಗಿ ನೋಡಬೇಕು. ಪ್ರಥಮ ಸ್ಥಾನವನ್ನು ನೀವು ಕನ್ನಡಕ್ಕೆ ಕೊಡಬೇಕು. ದಯವಿಟ್ಟು ಕೊಡಿ. ಈಗಲೂ ಕೂಡ ನೀವು ಇದರ ಬಗ್ಗೆ ಎಚ್ಚೆತ್ತುಕೊಂಡಿಲ್ಲ ಅಂದರೆ ನಿಮಗೆ ಮುಂದೊಂದು ದಿನದ ನಿಮ್ಮ ಶಾಲೆಗಳ ಮಾನ್ಯತೆಗಳು ರದ್ದಾಗುವ ಸಾಧ್ಯತೆಗಳಿರುತ್ತದೆ. ಯಾಕಂದರೆ ಎಲ್ಲದೇ ಯಾವುದೇ ಬೋರ್ಡ್ ಇರ್ಬೋದು, ಅದೆಲ್ಲ ಇರುವುದು ಕರ್ನಾಟಕ ನೆಲದಲ್ಲಿ, ಕನ್ನಡದಲ್ಲಿ. ಹಾಗಾಗಿ ಕನ್ನಡಾಂಬೆಗೆ ನೀವು ಗೌರವ ಕೊಡಿ, ಕನ್ನಡಕ್ಕೆ ಗೌರವ ಕೊಡಿ. ನಮ್ಮ ಕನ್ನಡ ಬೆಳೆದ್ರೆ ಮಾತ್ರ ನಮ್ಮ ಕರ್ನಾಟಕ ಬೆಳಿಲಿಕ್ಕೆ ಸಾಧ್ಯ ಅಂತ ಈ ಒಂದು ವಿಡಿಯೋದ ಮೂಲಕ ನಾನು ಕೂಡ ಹಂಬಲ್ ರಿಕ್ವೆಸ್ಟ್ ಮಾಡ್ಕೊಳ್ತಾ ಇದ್ದೀನಿ. ಇದನ್ನು ಎಲ್ಲರೂ ಬೆಂಬಲಿಸೋಣ ಅಂತ ಹೇಳ್ತಾ ಇವತ್ತಿನ ಒಂದು ಅಧಿವೇಶನವನ್ನು ನಾನು ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು. ನಮಸ್ಕಾರ.